ಸತೀಶ ಅಣ್ಣ ಅಂತಂದ್ರೆ ಅಣ್ಣ ನಮ್ಮ ಸಮಾಜದಲ್ಲಿ ಜಡೆ ಅಣ್ಣ ಭಾಳ ಅಂಟಿದ್ದಾಗ ಏನೋ ಒಂದು ಪ್ಲಾನ್ ಆಗಿದೆ ಅಂದ್ರೆ ಮಾರ್ಕ್ ಕಡಿಮೆ ಸೊ ಮಾರ್ಕ್ ಕಡಿಮೆ ಪ್ಲ್ಯಾನ್ ಆಗಿದೆ ಅಂದ್ರೆ ಕರೆಕ್ಟ್ ಏಟು ಇವತ್ತ ಬಾಲಣ್ಣ ಜಡಗನ ಮೂರ್ತಿ ಉದ್ಘಾಟನೆ ನಿಮ್ ಕೈಯಿಂದ ಆಗ್ಯದ ಅವರು ಶಸ್ತ್ರ ಅವ್ರು ಸರೆಂಡರ್ ಮಾಡಲಿಲ್ಲ ಹಂಗ ನಿನ್ ಬಾಯಾಗ ಏನೋ ನಾವು ಕೇಳಕ್ ಈ ಸರಿ ನನ್ ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ ಮುಂದಿನ ಸರಿ ಮುಂದಿನ ಸರಿ ಬೇಡ ಅವ್ರ ಶಸ್ತ್ರ ತ್ಯಾಗ ಮಾಡಲಿಲ್ಲ ನೀನು ಶಸ್ತ್ರ ತ್ಯಾಗ ಮಾಡಬೇಡ ಇದೇ ಸರಿ ಡಿಸೆಂಬರ್

ನಮ್ಮ ಆಶೆ ಇಡೇ ಇರ್ತದ ನೀವು ನಮ್ಮ ಬದಲಾಗ ಮುಖ್ಯಮಂತ್ರಿ ಆಗಿಬಿಟ್ಟೆ ನಮ್ಮ ಆಚರಣೆ ಯಾಕಂದ್ರೆ ಹಿಂದೂ ವರ್ಗದವರು ನಾವೇನ್ ದಲಿತರು ಎಂತೀವಿ ನಾವೇನ್ ಎಸ್ ಆ ಸಮಾಜದವರು ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜನಾಂಗಗಳಿಗೆ ಒಳ್ಳೇದಾಗ ಅನುಕೂಲ ಆಗ್ತದೆ ಹೇಳಿದಾಗ ಅನುಕೂಲ ಆಗ್ತದೆ மறுத்துட ஆ நம்ம நம்ம வர் நம்ம இந்து வர எஸ் எஸ் உத்தார ஆக நம்மளை முக்கியமாத மாதிரி அனுகூல ஆகும்